ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳು. ಎಂಟನೇ ತರಗತಿ ಹಿಂದಿ ಪಾಠ ಐದು ಮಹಾತ್ಮ ಗಾಂಧಿ. ಪಾಠ ಐದು ಮಹಾತ್ಮ ಗಾಂಧಿ ಈ ಒಂದು ಪಾಠದ ಪ್ರಶ್ನೋತ್ತರಗಳ ವಿಡಿಯೋ ಇದಾಗಿದೆ. ಈ ಒಂದು ಪಾಠದ ಪ್ರಶ್ನೋತ್ತರಗಳ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಪಾಠ ಐದು ಮಹಾತ್ಮ ಗಾಂಧಿ. ಮಹಾತ್ಮ ಗಾಂಧಿ ಪಾಠದಲ್ಲಿ ಬರುವಂಥ ಕಠಿಣ ಶಬ್ದಗಳು ಅಂದರೆ ಶಬ್ದ ಒಟ್ಟು ಶಬ್ದಾರ್ಥಗಳನ್ನು ನಾವಿಲ್ಲಿ ಬರಿತೀವಿ. ಆ ಶಬ್ದಾರ್ಥಗಳಲ್ಲಿ ಕಠಿಣ ಶಬ್ದಗಳನ್ನು ಬರೆದು ಅವಕ್ಕೆ ಕನ್ನಡದಲ್ಲಿ ಅರ್ಥಗಳನ್ನು ಬರಿತೀವಿ. ಹಿಂದಿ ಶಬ್ದಗಳಿಗೆ ಕನ್ನಡದಲ್ಲಿ ಅರ್ಥಗಳ ಬರೆಯೋದ್ರಿಂದ ಹಿಂದಿ ಪಾಠ ಕೂಡ ಬೇಗ ಕೂಡ ಕನ್ನಡದಲ್ಲೂ ಕೂಡ ಅರ್ಥ ಆಗುತ್ತಂತ ಈ ತೀರಿ ಈ ರೀತಿಯಾಗಿ ಬರಿತೀವಿ. ಇನ್ನು ಮಹಾತ್ಮ ಗಾಂಧಿ ಪಾಠದಲ್ಲಿ ಬರುವಂಥ ಪ್ರಶ್ನೆಗಳ ಪ್ರಶ್ನೆಗೆ ಉತ್ತರ ಪ್ರಶ್ನೋತ್ತರ ಇಲ್ಲಿ ಬರೆದಿದ್ದೀವಿ. ಮೊದಲನೇದಾಗಿ ಒಂದು ವಾಕ್ಯದಲ್ಲಿ ಉತ್ತರಿಸಿ ಅಂದಿದ್ದಾರೆ. ಈ ಒಂದು ಒಂದು ವಾಕ್ಯದಲ್ಲಿ ಉತ್ತರಿಸಿ ಅಂದಾಗ ನಾವು ಬರೆದಂಥ ಈ ಒಂದು ಶಬ್ದಗಳಿಗೆ ಒಂದು ವಾಕ್ಯದಲ್ಲಿ ಪ್ರಶ್ನೆಗಳಿಗೆ ಈ ಒಂದು ಉತ್ತರಗಳ ವಿಡಿಯೋ ಇದಾಗಿದೆ. ನೋಡ್ಬೋದು, ನೀಟಾಗಿ ಕಾಣಿಸಿಲ್ಲ ಅಂದವ್ರಿಗೂ ಕೂಡ ಸ್ಪಷ್ಟವಾಗಿ ಕಾಣೋ ಹಾಗೆ ಬರೆ ತೋರಿಸ್ತಾ ಇದ್ದೀವಿ. ಇನ್ನು ಸೆಕೆಂಡ್ ಪೇಜ್ ಏಳು ಒಂದು ವಾಕ್ಯದಲ್ಲಿ ಉತ್ತರಿಸಿ ಅನ್ನುವಂಥ ಪ್ರಶ್ನೆಗಳು ಏಳು ಇದ್ದಾವೆ. ಏಳಕ್ಕೂ ಕೂಡ ಉತ್ತರವನ್ನು ಬರೆದಿದ್ದೀವಿ. ಇನ್ನು ಎರಡು ಮೂರು ವಾಕ್ಯದಲ್ಲಿ ಉತ್ತರಿಸಿ ಅನ್ನುವಂಥವು ಮೂರು ಇದ್ದಾವೆ. ಆ ಮೂರಕ್ಕೂ ಕೂಡ ಪ್ರಶ್ನೆಗಳಿಗೆ ಉತ್ತರವನ್ನು ಬರೆದಿದ್ದೀವಿ, ನೋಡ್ಬೋದು. ಇನ್ನು ಈ ಕಡೆ ಮಹಾತ್ಮ ಗಾಂಧಿ ಪಾಠದಲ್ಲಿ ಬರುವಂಥ ಕೊನೆಯದಾಗಿ ಇಲ್ಲಿಗೆ ಪಾಠದ ಪ್ರಶ್ನೋತ್ತರಗಳ ವಿಡಿಯೋ ಮುಕ್ತಾಯಗೊಳ್ಳುತ್ತದೆ. ಮಹಾತ್ಮ ಗಾಂಧಿ ಪಾಠದ ಪ್ರಶ್ನೋತ್ತರಗಳ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you, ಧನ್ಯವಾದಗಳು.